ಸೋಲುತ್ತಿದೆ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ 31ನೇ ಭಾಗ. ಅನಯನನ್ನು ಕರೆದುಕೊಂಡು ICU ಒಳಗೆ ಬಂದ ಸಮಯ್ ಅಜಿತ್ ರವರ ಬಳಿ ಬಂದು, ಸರ್, ನಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ, ಇನ್ನೇನು ಇಲ್ಲಿಗೆ ಬರುತ್ತಾರೆ. ಅವರ ಬಳಿ ಮಾತನಾಡುವ ಮೊದಲು ನೀವು ಇನ್ನೊಮ್ಮೆ ಅನಯ ಮ್ಯಾಮ್ನನ್ನೇ ಮೊದಲು ಕೇಳಿ ಸರ್, ಅವರು ನನ್ನನ್ನು ಮದುವೆಯಾಗಲು ರೆಡಿ ಇದ್ದಾರಾ ಇಲ್ವಾ ಎಂದು. ಆಗಲೇ ಹೇಳಿದಂತೆ ಅವರು ಒಪ್ಪಿಗೆ ಕೊಟ್ಟರೆ ಮಾತ್ರ ಸರ್. ಜೊತೆಗೆ ನನ್ನ ತಂದೆ ತಾಯಿಗಳು ಸಹ ಬಂದಿದ್ದಾರಲ್ಲ, ಅವರು ಸಹ ಒಪ್ಪಬೇಕು. ಇವರೆಲ್ಲರೂ ಒಪ್ಪಿದೆ ಆದರೆ ನಾನು ಇವತ್ತೇ ಮದುವೆಯಾಗಲು ರೆಡಿ ಇದ್ದೇನೆ ಎಂದು ಹೇಳುತ್ತಾನೆ. ಸಮಯನ ಮಾತು ಮುಗಿಯುತ್ತಿದ್ದಂತೆ ಅಜಿತ್ ರವರು ಅನಯಾನನ್ನು ನನ್ನ ಬಳಿ ಬಾರಮ್ಮ ಎಂದು ಕರೆಯಲು ಅನಯ ಮರುಪ್ರಶ್ನೆ ಮಾಡದೆ ಸೀದಾ ಹೋಗಿ ಅಜಿತ್ನ ಪಕ್ಕ ನಿಲ್ಲುತ್ತಾಳೆ. ಅನಯ ಕೈಯನ್ನು ತನ್ನ ಕೈಯಲ್ಲಿ ಹಿಡಿಯುತ್ತಾ, ಅನು ಬೇಬಿ, ಅಂಕಲ್ ಒಂದು ಕೇಳುತ್ತಾರೆ, ಅದನ್ನು ನೀನು ನಡೆಸಿಕೊಡುತ್ತೀಯಾ ಅಲ್ವಾ? ಯಾಕೆ ಏನು ಎಂದು ಮಾತ್ರ ಪ್ರಶ್ನೆ ಮಾಡಬೇಡ. ಈ ನಿರ್ಧಾರ ನಿನ್ನ ಜೀವನಕ್ಕೆ ಒಳ್ಳೆಯದಾಗಲಿ ಎಂದೇ ತೆಗೆದುಕೊಂಡಿರುವುದು. ನಿನಗೂ ಗೊತ್ತು ಅಲ್ವಾ ಬೇಬಿ, ಎಷ್ಟು ಕಷ್ಟಪಟ್ಟಿದ್ದೀಯಾ ಎಂದು. ಇನ್ನು ಮುಂದಾದರೂ ನೀನು ನೆಮ್ಮದಿಯಿಂದ ಇರಬೇಕು. ನಾನು ನಿನ್ನ ತಂದೆ ತಾಯಿಗೆ ಭಾಷೆ ಕೊಟ್ಟಿದ್ದೆ ಮಗಳೇ, ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಮತ್ತು ಜೊತೆಗೆ ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರನ್ನು ಸಹ ಬರಲು ನಾನು ಬಿಡುವುದಿಲ್ಲ ಎಂದು. ಅದು ಈಗಾಗಲೇ ಸುಳ್ಳಾಗಿ ಬಿಟ್ಟಿದೆ. ಅದಕ್ಕಾಗಿಯೇ ನಿನಗೆ ಒಳ್ಳೆಯ ಜೀವನವನ್ನಾದರೂ ಕೊಡಿಸುತ್ತೇನೆ. ಅದು ಎಷ್ಟರ ಮಟ್ಟಿಗೆ ನಾನು ನಿಭಾಯಿಸಿದ್ದೇನೋ ಗೊತ್ತಿಲ್ಲ. ಪ್ಲೀಸ್ ಇದೊಂದು ಮಾತನ್ನು ನಡೆಸಿಕೊಡು, ಮತ್ತಿನ್ನೇನನ್ನು ಕೇಳುವುದಿಲ್ಲ ಈ ಅಂಕಲ್ ನಿನ್ನ ಬಳಿ ಎಂದು ಹೇಳುತ್ತಾರೆ. ಅಜಿತ್ ರವರ ಮಾತನ್ನು ಕೇಳುತ್ತಿದ್ದ ಅನಾಯ ಕಣ್ಣಿನಿಂದ ಒಂದರ ಮೇಲೊಂದು ಅಶ್ರುಬಿಂದು ಹರಿಯಲು ಶುರುವಾಗಿತ್ತು. ಅಜಿತ್ ರವರ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡು ತನ್ನ ಕಣ್ಣನ್ನು ಒರೆಸಿಕೊಳ್ಳುತ್ತಾ ಅನಾಯ, ಅಂಕಲ್ ಪ್ಲೀಸ್ ಹಾಗೆ ಮಾತ್ರ ಹೇಳಬೇಡಿ. ನೀವು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಿದ್ದೀರಾ ಅಂಕಲ್. ಮೋಸ್ಟ್ಲಿ ಅಪ್ಪ ಅಮ್ಮ ಬದುಕಿದ್ದರೂ ಸಹ ಇಷ್ಟು ಚೆನ್ನಾಗಿ ನನ್ನನ್ನು ನೋಡಿಕೊಳ್ಳುತ್ತಿದ್ದರೋ ಏನೋ ಗೊತ್ತಿಲ್ಲ. ಆದರೆ ನೀವು ಅವರಿಬ್ಬರ ಪ್ರೀತಿಗಿಂತ ಹೆಚ್ಚು ಪ್ರೀತಿಯೇ ಕೊಟ್ಟಿದ್ದೀರಾ ಅಂಕಲ್. ನೀವು ಅಮೃತನನ್ನು ಬಿಟ್ಟು ಅಮೃತಗಿಂತನೂ ಹೆಚ್ಚು ಪ್ರೀತಿ ನನಗೆ ತೋರಿದ್ದೀರಾ. ನೀವು ಏನು ಹೇಳಿದರೂ ನಾನು ಮಾಡುತ್ತೇನೆ ಅಂಕಲ್, ಪ್ಲೀಸ್ ಎಂದು ಹೇಳಿ ರಿಕ್ವೆಸ್ಟ್ ಮಾಡಿ ಹೇಳುತ್ತಾಳೆ. ಅಜಿತ್ ರವರು, ಹಾಗಾದರೆ ನೀನು ಸಮಯನನ್ನು ಮದುವೆಯಾಗುತ್ತೇನೆ ಎಂದು ನನಗೆ ಮಾತು ಕೊಡು ಅನು. ಅದು ನೀನು ಮನಸ್ಫೂರ್ತಿಯಾಗಿ ಒಪ್ಪಿ ಆಗುತ್ತೇನೆ ಎಂದರೆ ಮಾತ್ರ ನಿನ್ನನ್ನು ಮದುವೆಯಾಗುತ್ತಾನಂತೆ ಎಂದು ಹೇಳುತ್ತಾರೆ. ಅಜಿತ್ ರವರ ಮಾತು ಕೇಳಿಸಿಕೊಂಡ ಅನಾಯ ಆಘಾತದಿಂದ ಕಲ್ಲಿನಂತೆ ಏನನ್ನೂ ಪ್ರತಿಕ್ರಿಯಿಸದೆ ನಿಂತು ಬಿಡುತ್ತಾಳೆ. ಅವಳ ಮನಸ್ಸು ದ್ವಂದ್ವಕ್ಕೆ ಸಿಲುಕಿತ್ತು.
ಒಪ್ಪಿಕೊಳ್ಳಲ ಬೇಡವಾ ಎಂದು ಮನಸ್ಸು ಒಳಮನಸ್ಸು ಒಪ್ಪಿಕೋ ಎಂದರೆ ಅವಳ ಬುದ್ಧಿ ಬೇಡ ಎನ್ನುತ್ತಿತ್ತು. ಆದರೂ ಅಜಿತ್ ಮತ್ತು ಅನಯಾನ ಮಾತನ್ನು ಕೇಳಿಸಿಕೊಳ್ಳುತ್ತಿದ್ದ ಸಮಯ್, ನೋಡಿ ಸರ್, ನೀವು ಅನಯ ಮ್ಯಾಮ್ಗೆ ಬಲವಂತ ಮಾಡುವಂತಿಲ್ಲ. ಬಲವಂತದಿಂದ ಮದುವೆಯಾದರೆ ಇಬ್ಬರು ನೆಮ್ಮದಿಯಿಂದ ಇರಲು ಆಗುವುದಿಲ್ಲ ಸರ್ ಎಂದು ಮಾತನಾಡುತ್ತಿರಲು ಸಮಯ್ನ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದ ಅನಾಯ, ಇಲ್ಲ ಸಮಯವರೇ, ನಾನು ಮನಸ್ಫೂರ್ತಿಯಾಗಿಯೇ ಒಪ್ಪಿ ನಿಮ್ಮನ್ನು ಮದುವೆಯಾಗುತ್ತೇನೆ, ಇದು ನನ್ನ ಕೊನೆಯ ನಿರ್ಧಾರ ಎಂದು ಹೇಳಲು ಸಮಯ್ ಅಚ್ಚರಿಯಿಂದ ಅನಯ ಮುಖವನ್ನೇ ನೋಡುತ್ತಾ ಉಳಿದುಬಿಟ್ಟ. ಅಷ್ಟರಲ್ಲಿ ಮತ್ತೆ ಅಜಿತ್ ರವರು ಅನು ಅಮೃತನನ್ನು ಒಳಗೆ ಕರಿ ಪುಟ ಎಂದು ಹೇಳುತ್ತಾರೆ. ಅನಯ ಸರಿ ಎಂದು ತಲೆ ಆಡಿಸಿ ICUಯಿಂದ ಡೋರ್ ಓಪನ್ ಮಾಡಿ ಆಚೆ ಹೋಗುತ್ತಾಳೆ. ಹೋಗುತ್ತಲೇ ಅಮೃತ ಅವಳ ಬಳಿ ಬರಲು, ಅಮ್ಮು ಅಂಕಲ್ ನಿನ್ನನ್ನು ಕರೀತಾ ಇದ್ದಾರೆ, ಬಾ ಒಳಗೆ ಹೋಗೋಣ ಎಂದು ಹೇಳಿ ಅವಳ ಕೈಯನ್ನು ಹಿಡಿದುಕೊಂಡು ಒಳಗೆ ICU ಒಳಗೆ ಕರೆದುಕೊಂಡು ಬರುತ್ತಾಳೆ. ಒಳಗೆ ಬಂದ ಅಮೃತ ತನ್ನ ತಂದೆಯನ್ನು ಆ ಸ್ಥಿತಿಯಲ್ಲಿ ನೋಡಿ ಅವರ ಬಳಿಗೆ ಓಡಿ ಬಂದು ಅವರನ್ನು ಗಟ್ಟಿಯಾಗಿ ತಬ್ಬುತ್ತಾ, ಡ್ಯಾಡ್ ಏನಾಗಿದೆ ಡ್ಯಾಡ್ ನಿಮಗೆ? ಹೇಗೆ ಆಯಿತು ಆಕ್ಸಿಡೆಂಟ್? ಸೇಫಾಗಿ ಗಾಡಿ ಓಡಿಸಬೇಕು ತಾನೇ ನೀವು? ನಿಮಗೆ ಎಷ್ಟು ಹೇಳಿದರೂ ಅಷ್ಟೇ, ನಿಮಗೆ ನನ್ನ ಬಗ್ಗೆ ಚಿಂತೆನೇ ಇಲ್ಲ ಅಲ್ವಾ ಡ್ಯಾಡ್? ನಿಮಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ನನಗೆ ಮತ್ತು ಅನಯಾಗೆ ಯಾರಿದ್ದಾರೆ ಡ್ಯಾಡ್ ನೋಡ್ಕೊಳ್ಳೋದಕ್ಕೆ, ಪ್ರೀತಿ ತೋರಿಸೋದಕ್ಕೆ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಿರುತ್ತಾಳೆ. ಡಾಕ್ಟರ್ ICU door open ಮಾಡಿ ಒಳಗೆ ಬಂದು ನೋಡಲು ಅಲ್ಲಿ ಇದ್ದ ಮೂವರನ್ನು ನೋಡಿ, ಹಲೋ ಏನ್ರಿ ನೀವು, ನಿಮ್ಗಷ್ಟು ಗೊತ್ತಾಗಲ್ವಾ? ICU ಒಳಗೆ ಒಬ್ಬರಿಗಿಂತ ಹೆಚ್ಚು ಜನ ಬರಬಾರದು, ಪರ್ಮಿಷನ್ ಇಲ್ಲ, ಪೇಷಂಟ್ಗೆ ತೊಂದರೆ ಆಗುತ್ತೆ ಎಂದು ಸಿಟ್ಟಿನಿಂದ ಹೇಳಲು ಅಜಿತ್, ಡಾಕ್ಟರ್ ನನಗೆ ಇವರೆಲ್ಲರ ಬಳಿ ಮಾತನಾಡಲೇಬೇಕು ಡಾಕ್ಟರ್, ಸ್ವಲ್ಪ ಇಂಪಾರ್ಟೆಂಟ್ ಇದೆ, ನನ್ನ ಕಂಡೀಷನ್ ನಿಮಗೆ ಚೆನ್ನಾಗಿ ಗೊತ್ತು ಅಲ್ವಾ ಡಾಕ್ಟರ್, ಹಾಗಾಗಿ ನಾನು ಮಾತನಾಡಲೇಬೇಕು, ಪ್ಲೀಸ್ ಮಾತನಾಡಲು ಇವರನ್ನು ಇಲ್ಲೇ ಇರಲು ಬಿಡಿ, ಪರ್ಮಿಷನ್ ಕೊಡಿ ಎಂದು ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಾರೆ. ಅಜಿತ್ನ ಮುಖವನ್ನು ನೋಡಿದ ಡಾಕ್ಟರ್, ಇಲ್ಲ ಸರ್, ಹಾಗೆಲ್ಲ ಆಗೋಲ್ಲ, ನೀವು ತುಂಬ ಸ್ಟ್ರೆಸ್ ತಗೊಳ್ಳಬಾರದು, ತಗೊಳ್ಳೋ ಆಗಿಲ್ಲ, ತುಂಬ ಮಾತನಾಡುವ ಹಾಗೂ ಇಲ್ಲ ಸರ್, ಅಂಥದ್ರಲ್ಲಿ ನೀವು ನೋಡಿದರೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ, ನಿಮಗೆ ಹಿಂಗೆ ಸ್ಟ್ರೆಸ್ ತಗೊಂಡು ಮಾತಾಡ್ತಾ ಇದ್ದರೆ ನಿಮಗೆ ತೊಂದರೆ ಆಗುತ್ತೆ ಸರ್ ಎಂದು ಹೇಳುತ್ತಾರೆ. ಅಜಿತ್ ಅವರು ತುಂಬ ರಿಕ್ವೆಸ್ಟ್ ಮಾಡಿಕೊಂಡು ನಂತರ ಡಾಕ್ಟರ್ ಸರಿ ಎಂದು ಪರ್ಮಿಷನ್ ಕೊಟ್ಟು ಆಚೆ ಹೋಗುತ್ತಾರೆ. ಅಷ್ಟರಲ್ಲಿ ತನ್ಮಯ್ ಸಹ ಸಮಯ್ ಫ್ಯಾಮಿಲಿ ಕರೆದುಕೊಂಡು ಒಳಗೆ ಬಂದಿದ್ದ. ಅವರು ಬಂದ 5 ನಿಮಿಷದ ನಂತರ ಶ್ಯಾಮ್ ಸಹ ಅವರು ಹೇಳಿದ್ದ ಬ್ಲೂ ಬ್ಯಾಗನ್ನು ತೆಗೆದುಕೊಂಡು ಹಾಸ್ಪಿಟಲ್ಗೆ ಬರುತ್ತಾನೆ. ಬರುತ್ತಲೇ ಅಜಿತ್ ರವರು ಸಮಯ್, ತನ್ಮಯ್, ಅಮೃತ, ಅನಯನನ್ನು ICU ಇಂದ ಆಚೆ ಕಳುಹಿಸುತ್ತಾರೆ. ನಂತರ ಸಮಯ್ನ ತಂದೆ ತಾಯಿಯ ಜೊತೆ ಸತತ 1 ಗಂಟೆಗಳ ಕಾಲ ಮಾತಿನ ಚಕಮಕಿ ನಡೆದ ನಂತರ ಸಮಯ್ ಮತ್ತು ಅನಯಾನ ಮದುವೆಗೆ ಅಂತೂ ಸಮಯ್ನ ತಂದೆ ತಾಯಿ ಕೊನೆಗೂ ಒಪ್ಪಿಗೆ ಕೊಡುತ್ತಾರೆ. ಶ್ಯಾಮ್ನನ್ನು ಕರೆದ ಅಜಿತ್ ರವರು, ಶ್ಯಾಮ್, ನಿನಗೆ ನಾನು ನಿನ್ನೆ ಪೇಪರ್ಸ್ ರೆಡಿ ಮಾಡಲು ಹೇಳಿದ್ದೆ, ಆ ಪೇಪರ್ ರೆಡಿಯಾಗಿದೆ ತಾನೆ ಎಂದು ಕೇಳಲು ಶ್ಯಾಮ್ ರೆಡಿಯಾಗಿದೆ ಸರ್ ಎಂದು ತಲೆಯಾಡಿಸುತ್ತಾನೆ. ಶ್ಯಾಮ್, ಈ ಪೇಪರ್ಗೆ ಅನಯ ಮತ್ತು ಸಮಯ್ನ ಸಿಗ್ನೇಚರ್ ತಗೋ, ಮತ್ತು ಮ್ಯಾರೇಜ್ ರಿಜಿಸ್ಟರ್ ಆಫೀಸ್ಗೆ ಫೋನ್ ಮಾಡಿ ಅಲ್ಲಿ ನನ್ನ ಸ್ನೇಹಿತ ಗೆಳೆಯ ಇದ್ದಾನಲ್ಲ ವಿನಾಯಕ, ಅವನನ್ನು ಫೋನ್ ಮಾಡಿ ಮ್ಯಾರೇಜ್ ರಿಜಿಸ್ಟರ್ ಮಾಡಿಸುವ ಸಲುವಾಗಿ ಇಲ್ಲಿಗೆ ಬರಲು ಹೇಳು ಎಂದು ಶ್ಯಾಮ್ಗೆ ಬೇಕಾದ ಎಲ್ಲ ವಸ್ತುಗಳನ್ನು ವ್ಯವಸ್ಥೆ ಸಹ ಮಾಡಿಕೊಂಡು ಅರ್ಜೆಂಟ್ ಹಾಸ್ಪಿಟಲ್ಗೆ ಬರಲು ಹೇಳು. ಹಾಗೆ ನನಗೆ ಆಕ್ಸಿಡೆಂಟ್ ಆದ ವಿಷಯವನ್ನು ತಪ್ಪದೆ ತಿಳಿಸು ಅವನಿಗೆ. ಹಾಗೆ ಶ್ಯಾಮ್, ಇಲ್ಲೇ ಅಕ್ಕಪಕ್ಕ ಇರುವ ಯಾವುದಾದರೂ ಜ್ಯುವೆಲ್ಲರಿ ಸ್ಟೋರ್ಗೆ ಹೋಗಿ ತಾಳಿ, ಕಾಲುಂಗುರ, ಹಾಗೆ ಹೊಸ ಗಂಡು ಹೆಣ್ಣಿಗೆ ಹಾಕುವಂತಹ ಬಟ್ಟೆಗಳು ಮತ್ತು 2 ಹೂವಿನ ಹಾರಗಳು ಮತ್ತು ಬಟ್ಟೆಗೆ ಮ್ಯಾಚ್ ಆಗುವ ಜ್ಯುವೆಲ್ಸ್ ಎಲ್ಲ ತೆಗೆದುಕೊಂಡು ಬಾ ಆಯಿತಾ ಎಂದು ಹೇಳಿ ಬೇಗ ಅಲ್ಲಿಂದ ಕಳುಹಿಸುತ್ತಾರೆ. ಶ್ಯಾಮ್ ಸಹ ಅಲ್ಲಿಂದ ಅರ್ಜೆಂಟಾಗಿ ಹಾಸ್ಪಿಟಲ್ನಿಂದ ಹೊರಟು ತನ್ನ ಕಾರ್ನಲ್ಲಿ ಅಜಿತ್ ರವರು ಹೇಳಿದ ಎಲ್ಲ ಸಾಮಾನನ್ನು ತರುವ ಸಲುವಾಗಿ ಹೊರಟು ಮತ್ತೆ ಫೋನ್ ತೆಗೆದುಕೊಂಡು ಮ್ಯಾರೇಜ್ ರಿಜಿಸ್ಟರ್ ಆಫೀಸಿಗೆ ಕಾಲ್ ಮಾಡಿ ಅಜಿತ್ ರವರು ಹೇಳಿದ ಎಲ್ಲ ವಿವರಗಳನ್ನು ಅವರಿಗೆ ತಿಳಿಸಿ ಕಾರ್ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇತ್ತ ICU ಆಚೆ ಕುಳಿತಿದ್ದ ಅನಾಯ ಬಳಿ ಬಂದ ಸಮಯ್ ತಂದೆ ತಾಯಿ ಅವಳ ಕಣ್ಣೀರನ್ನು ಒರೆಸುತ್ತಾ ಮಂಜುನಾಥ್ ಮತ್ತು ಸಾವಿತ್ರಿಯವರು, ನೋಡಮ್ಮ, ನೀನೇನು ಚಿಂತೆ ಮಾಡಬೇಡ ಕಣಮ್ಮ, ನಿಮ್ಮ ಅಂಕಲ್ ಬೇಗ ಹುಷಾರಾಗುತ್ತಾರೆ, ನೀನು ನಮ್ಮ ಮಗಳು ಇದ್ದಂತೆ ಎಂದು ಹೇಳಿ ಸಾವಿತ್ರಿಯವರು ಅವಳನ್ನು ತನ್ನ ತೋಳಿನಲ್ಲಿ ಬಳಸಿ ಅವಳ ತಲೆಯನ್ನು ಸವರುತ್ತಾ ಅನಾಯಾಗೆ ಸಮಾಧಾನ ಮಾಡಲು ಪ್ರಯತ್ನ ಪಡುತ್ತಿರುತ್ತಾರೆ. ಮಂಜುನಾಥ್ರವರು ಸಹ, ನೋಡು ಅನಾಯ ಮಗಳೇ, ಹಾಗೆಲ್ಲ ಅಳಬೇಡ, ನೀನು ನಮ್ಮ ಮನೆಯ ಸೊಸೆಯಾಗಿ ಬರುತ್ತಿದ್ದೀಯಾ, ಇನ್ನು ಮುಂದೆ ನೀನು ಯಾವಾಗಲೂ ನಗುತ್ತಲೇ ಇರಬೇಕು ಕಣಮ್ಮ, ನೀನು ಅಳಬಾರದು ಆಯ್ತಾ, ನಿಮ್ಮ ಅಂಕಲ್ ಬೇಗ ಹುಷಾರಾಗುತ್ತಾರೆ ಎಂದು ತಮಗೆ ದೋಚಿದಂತೆ ಸಮಾಧಾನ ಮಾಡುತ್ತಾರೆ. ಮತ್ತೆ ಮಂಜುನಾಥ್ರವರು ಅಮೃತ ಬಳಿ ಬಂದು ಅವಳನ್ನು ತಮಗೆ ತಿಳಿದ ಮಟ್ಟಿಗೆ ಸಮಾಧಾನ ಮಾಡಲು ಪ್ರಯತ್ನಿಸುತ್ತಾರೆ. ಅನಾಯ ಸಾವರಿಸಿಕೊಂಡು ತನ್ನ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಸಾವಿತ್ರಿ ಮತ್ತು ಮಂಜುನಾಥ್ರವರ ಬಳಿ ಬಂದು, ಆಂಟಿ, ಅಂಕಲ್, ನಾನು ಸಮಯ್ ಅವರನ್ನು ಮದುವೆ ಆಗಲು ನಿಮಗೆ ಒಪ್ಪಿಗೆ ಇದೆಯಾ ಎಂದು ಕೇಳುತ್ತಾಳೆ. ಅವಳ ಮಾತನ್ನು ಕೇಳಿಸಿಕೊಂಡ ಮಂಜುನಾಥ್ ಮತ್ತು ಸಾವಿತ್ರಿಯವರು ಅವಳ ತಲೆಯನ್ನು ಸವರುತ್ತಾ, ನೋಡು ಮಗಳೇ, ನಿನ್ನನ್ನು ಪ್ರೀತಿಯಿಂದ ನಮ್ಮ ಸೊಸೆಯನ್ನಾಗಿ ಮಾಡಿಕೊಳ್ಳಲು ಮನಸ್ಫೂರ್ತಿಯಾಗಿ ಒಪ್ಪಿದ್ದೇವೆ. ನಮಗೆ ಸಾನು ಬೇರೆಯಲ್ಲ, ನೀನು ಬೇರೆಯಲ್ಲ. ನೀನೇನು ಚಿಂತೆ ಮಾಡಬೇಡ ಕಣಮ್ಮ. ನಮ್ಮ ಮಗಳಿಗಿಂತ ಹೆಚ್ಚು ನಿನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳಲು ನಾವು ಪ್ರಯತ್ನ ಪಡುತ್ತೇವೆ ಎಂದು ಹೇಳುತ್ತಾರೆ. ಅವರಿಬ್ಬರ ಮಾತನ್ನು ಕೇಳಿಸಿಕೊಂಡ ಅನಯನ ಮನಸ್ಸು ತುಂಬಿ ಬಂದಿತ್ತು. ಕಾರಣ ಅಜಿತ್ ಮತ್ತು ಅಮೃತನನ್ನು ಹೊರತುಪಡಿಸಿ ಅವಳಿಗೆ ಮತ್ತಿನ್ಯಾರೂ ಪ್ರೀತಿಯನ್ನು ತೋರಿರಲಿಲ್ಲ. ಇಂದು ಇವರಿಂದ ಅಷ್ಟು ಪ್ರೀತಿ ಸಿಕ್ಕಿದ್ದು ಅನಯ ಮನಸ್ಸಿಗೆ ಕೊಂಚ ನೆಮ್ಮದಿಯೂ ಆಗಿತ್ತು. ಜೊತೆಗೆ ಅಜಿತ್ ಅವರು ಇರುವ ಮನಸ್ಥಿತಿ ನೆನೆದು ದುಃಖವೂ ಆಗಿತ್ತು. ಅನಯಾಗೆ ಒಂದಂತೂ ಅರ್ಥವಾಗಿತ್ತು, ಈ ಮದುವೆ ಅವಳಿಗೆ ಒಳ್ಳೆಯ ನೆಮ್ಮದಿಯ ಜೀವನವೂ ಸಿಗುವುದೆಂದು. ಜೊತೆಗೆ ಅಜಿತ್ ರವರು ಎಂದು ತನಗೆ ಮೋಸ ಮಾಡುವುದಿಲ್ಲ ಎಂದು ಸಹ ತಿಳಿದಿದ್ದ ಕಾರಣ ಅಜಿತ್ ಅವರು ಹೇಳಿದ ಕೂಡಲೇ ಮರು ಮಾತನಾಡದೆ ಸಮಯ್ನನ್ನು ಮದುವೆಯಾಗಲು ಒಪ್ಪಿಗೆಯನ್ನು ಕೊಡುತ್ತಾಳೆ ಅನಾಯ. ಅನಾಯ ಮತ್ತು ತನ್ನ ತಂದೆ ತಾಯಿಯ ಜೊತೆಗಿನ ಪ್ರೀತಿಯ ಸಂಭಾಷಣೆಯನ್ನು ಕೇಳಿಸಿಕೊಳ್ಳುತ್ತಿದ್ದ ಸಮಯ್ಗೆ ಅದೇಕೋ ಗೊತ್ತಿಲ್ಲ, ಮನಸ್ಸಿಗೆ ಸಂತೋಷವಾಗಿತ್ತು. ಅನಯ ಮತ್ತು ಸಮಯ್ ತಂದೆ ತಾಯಿಯ ಮಾತುಕತೆ ಹಾಗೆಯೇ ಸಾಗುತ್ತಿತ್ತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ಶ್ಯಾಮ್ ಅವರಿಬ್ಬರನ್ನು ಒಟ್ಟಿಗೆ ಕರೆದು, ಅನಯ ಮತ್ತು ಸಮಯ್ನನ್ನು ಒಟ್ಟಿಗೆ ಕರೆದು ಒಂದು ಫೈಲ್ನನ್ನು ಅವರ ಎದುರು ಹಿಡಿದು, ತೆಗೆದುಕೊಳ್ಳಿ, ಇಬ್ಬರು ಈ ಫೈಲ್ನಲ್ಲಿ ಸಿಗ್ನೇಚರ್ ಮಾಡಿ ಎಂದು ಹೇಳುತ್ತಾನೆ. ಸಮಯ್ ಮತ್ತು ಅನಾಯ ಮುಖ ಮುಖ ನೋಡಿಕೊಂಡು ಕಣ್ಣಲ್ಲೇ ಈ ಫೈಲ್ ಯಾವುದು ಎಂದು ನಿನಗೆ ಗೊತ್ತಾ, ನಿನಗೆ ಗೊತ್ತಾ ಎಂದು ಕೇಳಲು ಇಬ್ಬರು ಇಲ್ಲ ಎಂಬಂತೆ ಅವರಿಗೆ ಅವರೇ ತಲೆಯಾಡಿಸುತ್ತಾರೆ. ಶ್ಯಾಮ್ ಫೈಲನ್ನು ಅವರ ಕೈಗೆ ಇಡುತ್ತಾ ಪೆನ್ ಸಹ ಕೊಟ್ಟು, ಮ್ಯಾಮ್ ಆ್ಯಂಡ್ ಸರ್, ಟೈಮ್ ಇಲ್ಲ, ಬೇಗ ಸೈನ್ ಮಾಡಿ ಸರ್ ಎಂದು ಅವಸರ ಮಾಡಲು ಸಮಯ್ ಇದು ಯಾವ ಫೈಲ್ ಎಂದು ವಿಚಾರಿಸುತ್ತಾನೆ. ಅವನು ವಿಚಾರಿಸಿದ್ದನ್ನು ಕೇಳಿದ ನಂತರ ಶ್ಯಾಮ್, ನೋಡಿ ಸರ್, ಇದನ್ನು ಈ ಇನ್ಫಾರ್ಮೇಷನ್ ಕೊಡಲು ನಿಮಗೆ ಈಗ ಸದ್ಯಕ್ಕೆ ಟೈಮ್ ಇಲ್ಲ ಸರ್. ನೀವು ನಿಧಾನಕ್ಕೆ ಮದುವೆ ಆದ ನಂತರ ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡುವೆ. ನೋಡಿ, ಈ ಫೈಲ್ ತುಂಬ ಇಂಪಾರ್ಟೆಂಟ್ ಫೈಲ್ ಸರ್, ನೀವು ಏನು ತೊಂದರೆ ತೆಗೆದುಕೊಳ್ಳಬೇಡಿ. ಇದನ್ನು ನೀವು ಮದುವೆ ಆದ ನಂತರ ನಿಮಗೆ ಕೊಡುತ್ತೇನೆ. ನೀಟಾಗಿ ಕುಳಿತು ಅನಯ ಮ್ಯಾಮ್ ಜೊತೆ ಇಬ್ಬರೂ ಸಹ ಕುಳಿತು ಇದರಲ್ಲಿ ಇರುವ ಎಲ್ಲ ಇನ್ಫಾರ್ಮೇಷನ್ ಸಹ ಓದಬಹುದು. ಈಗ ಸೈನ್ ಹಾಕಿ ಸರ್ ಎಂದು ಹೇಳಲು ಸಮಯ್ ಮತ್ತು ಅನಯ ಮರು ಮಾತನಾಡದೆ ಫೈಲನ್ನು ತೆಗೆದುಕೊಂಡು ಶ್ಯಾಮ್ ಹೇಳಿದ ಜಾಗದಲ್ಲಿ ಎಲ್ಲ ಕಡೆ ಸೈನ್ ಮಾಡುತ್ತಾರೆ. ಅನಯ ಸಹ ಅವನು ಹೇಳಿದ ಎಲ್ಲ ಜಾಗದಲ್ಲೂ ಸಹ ಮರು ಮಾತನಾಡದೆ ಸುಮ್ಮನೆ ಸೈನ್ ಮಾಡುತ್ತಾಳೆ. ಕತೆ ಮುಂದುವರಿಯುವುದು. ನನ್ನ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ವೀಡಿಯೋಸ್ ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ರೆಸ್ಪಾಂಡ್ ಮಾಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೊತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. ಶೇರ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮೂಲಕ ತಿಳಿಸಿ ಕತೆ ಹೇಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ನಾನು ಇನ್ನೂ ಟ್ವಿಸ್ಟ್ ಆ್ಯಂಡ್ ಟರ್ನ್ ಮೂಲಕ ಬರೆಯೋದಕ್ಕೆ ಪ್ರಯತ್ನ ಪಡ್ತೀನಿ.